Lok Sabha Speaker ಆಯ್ಕೆ NDA ಪಾಲಿಗೆ ಕಗ್ಗಂಟಾಗಲಿದೆಯಾ? ಜೂನ್ 26ಕ್ಕೆ ಸ್ಪೀಕರ್ ಹುದ್ದೆಗೆ ಚುನಾವಣೆ ನಡೆಯಲಿದೆ. ಯಾರಾಗಲಿದ್ದಾರೆ NDA ಸ್ಪೀಕರ್ ಅಭ್ಯರ್ಥಿ? ಸ್ಪೀಕರ್ ಹುದ್ದೆಗೆ ಆಯ್ಕೆ ವಿಚಾರದಲ್ಲಿ NDAಗೆ ಸಂಕಷ್ಟ ತಂದೊಡ್ಡಲಿದೆಯಾ ಇಂಡಿಯಾ ಒಕ್ಕೂಟ? Lok Sabha Speaker ಹುದ್ದೆ ವಿಚಾರ ಸಂಘರ್ಷಕ್ಕೆ ಎಡೆ ಮಾಡುವಂತಹ ಸೂಚನೆಗಳು ಸಿಗ್ತಾ ಇದೆ. ಬಿಜೆಪಿ ತನ್ನ ಮೈತ್ರಿ ಪಕ್ಷಗಳಿಗೆ ಸ್ಪೀಕರ್ ಹುದ್ದೆ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. NDA ಸಭೆಯಲ್ಲಿ ಒಮ್ಮತದ ಅಭ್ಯರ್ಥಿಯ ಬಗ್ಗೆ ನಿರ್ಧಾರ ಆಗಲಿದೆ. ಆ ಅಭ್ಯರ್ಥಿಗೆ ತನ್ನ ಬೆಂಬಲ ಅಂತೇನು ಟಿಡಿಪಿ ಹೇಳ್ತಾ ಇದೆ. ಆದ್ರೆ ಇಲ್ಲಿ ಸ್ಪೀಕರ್ ಹುದ್ದೆಗೆ ಅಭ್ಯರ್ಥಿ ಬಿಜೆಪಿಯಿಂದ ಆಗ್ತಾರೋ ಅಥವಾ ಟಿಡಿಪಿಯಿಂದ ಆಗಲಿದ್ದಾರೋ ಅನ್ನೋದು ಬಹಳ ಕುತೂಹಲ ಕೆರಳಿಸಿದೆ. ಇಂಡಿಯಾ ಒಕ್ಕೂಟ ಟಿಡಿಪಿ ಅಭ್ಯರ್ಥಿಗೆ ಬೆಂಬಲವಾಗಿ ನಿಲ್ಲಲಿದೆ ಅನ್ನುವಂಥ ವರದಿಗಳಿವೆ. ಮೋದಿ ಸರ್ಕಾರದಲ್ಲಿ ಕಿಂಗ್ ಮೇಕರ್ ಆಗಿರುವಂತಹ JDU ಅಥವಾ ಟಿಡಿಪಿಗೆ ಸ್ಪೀಕರ್ ಹುದ್ದೆ ಕೊಡಬೇಕು ಅನ್ನೋದು ಇಂಡಿಯಾ ಒಕ್ಕೂಟದ ಆಗ್ರಹ ಆಗಿದೆ. ಬಿಜೆಪಿ ಅಭ್ಯರ್ಥಿಯನ್ನ ಬೆಂಬಲಿಸೋದಾಗಿ JDU ಹೇಳಿದ್ರೆ ಆಡಳಿತಾರೂಢ ಮೈತ್ರಿಕೂಟದ ಎಲ್ಲಾ ಪಕ್ಷಗಳು ಸೇರಿ ನಿರ್ಧಾರ ಮಾಡಬೇಕು ಅನ್ನೋದು ಟಿಡಿಪಿ ಒತ್ತಾಯ. ನಮ್ಮ ಅಭ್ಯರ್ಥಿ ಯಾರಾಗಬೇಕು ಅನ್ನೋದನ್ನ ಸಭೆ ಸೇರಿ ಒಮ್ಮತದಿಂದ ನಿರ್ಧಾರ ಮಾಡಬೇಕು ಮತ್ತು ಆ ಅಭ್ಯರ್ಥಿಯನ್ನ ಮೈತ್ರಿಯಲ್ಲಿರುವಂತಹ ಎಲ್ಲ ಪಕ್ಷಗಳು ಬೆಂಬಲಿಸಬೇಕು ಅಂತ ಟಿಡಿಪಿ ಹೇಳಿದೆ. ಸದ್ಯಕ್ಕೆ ಈ ಹುದ್ದೆಗೆ ಬಿಜೆಪಿಯಿಂದ ಆಂಧ್ರ ಬಿಜೆಪಿ ಅಧ್ಯಕ್ಷೆಯಾಗಿರುವ ಡಿ ಪುರಂದೇಶ್ವರಿ ಮತ್ತು ಟಿಡಿಪಿಯಿಂದ ಮೊದಲ ಬಾರಿಗೆ ಸಂಸದರಾಗಿ ಆಯ್ಕೆಯಾಗಿರುವಂತಹ GM Harish Balayogi ಪ್ರಬಲ ಅಭ್ಯರ್ಥಿಗಳು ಅಂತ ಪರಿಗಣಿತರಾಗಿದ್ದಾರೆ. ಇನ್ನು ಈ ಮಧ್ಯ ಇಂಡಿಯಾ ಒಕ್ಕೂಟ ಟಿಡಿಪಿ ಅಭ್ಯರ್ಥಿಯನ್ನ ಬೆಂಬಲಿಸೋದಾಗಿ ಹೇಳಿದೆ. ಟಿಡಿಪಿ ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರೆ ಬೆಂಬಲಿಸೋದಾಗಿ ಶಿವಸೇನೆ ಉದ್ಧವ್ ಬಣದ ಸಂಜಯ್ ರಾವುತ್ ಹೇಳಿದ್ದಾರೆ.
तो ये अगर चंद्रबाबू नायडू जी ने लोकसभा स्पीकर पद मांगा है और उनको अगर मिलता है तो हम उनका स्वागत करेंगे जरूर। अगर चंद्रबाबू को ये पद नहीं मिला और चंद्रबाबू अपना उम्मीदवार खड़ा करते हैं तो हम पूरे इंडिया अलायंस में बातचीत करेंगे सब मिलकर, और हम ये कोशिश करेंगे कि पूरा इंडिया अलायंस चंद्रबाबू के उम्मीदवार के पीछे खड़ा रहे।
ಒಂದು ವೇಳೆ ಬಿಜೆಪಿ ಏನಾದರೂ ಸ್ಪೀಕರ್ ಹುದ್ದೆಯನ್ನ ಗಿಟ್ಟಿಸಿಕೊಂಡ್ರೆ ಅದು ಟಿಡಿಪಿ ಮತ್ತು JDU ಎರಡನ್ನೂ ಒಡೆಯಲಿದೆ. ಅದು ಮಾತ್ರ ಅಲ್ಲದೆ ಚಿರಾಗ್ ಪಾಸ್ವಾನ್ ಮತ್ತು ಜಯಂತ್ ಚೌಧರಿ ಅವರ ಪಕ್ಷಗಳಿಗೂ ಕೂಡ ಕಂಟಕ ತರಲಿದೆ ಅಂತ ರಾವುತ್ ಹೇಳಿದ್ದಾರೆ. ತನ್ನನ್ನ ಬೆಂಬಲಿಸಿದವರಿಗೆ ದ್ರೋಹ ಬಗೆಯುವಂತಹ ಬಿಜೆಪಿ ರೀತಿಯನ್ನ ನಾವು ಕಂಡಿದ್ದೀವಿ ಅಂತ ರಾವುತ್ ಹೇಳಿದ್ದಾರೆ.
अगर Lok Sabha स्पीकर पद पर एनडीए का कोई व्यक्ति नहीं बैठा तो सबसे पहले नरेंद्र मोदी और अमित शाह तेलुगु देशम पार्टी को तोड़ देंगे और ये काम शुरू कर दिया है। जनता दल यूनाइटेड Nitish Kumar की पार्टी तोड़ देंगे, चिराग पासवान की पार्टी तोड़ देंगे, जयंत चौधरी की पार्टी तोड़ देंगे। उनका काम ये है, जिसका नमक खाते हैं उनको ही खत्म करते हैं, जिनके साथ खाने में बैठते हैं उधर ही छेद करते हैं। ऐसे लोग हैं बीजेपी के, हमारा अनुभव है।
ಬಿಜೆಪಿ ಸ್ಪೀಕರ್ ಹುದ್ದೆಯನ್ನ ತನ್ನದಾಗಿಸಿಕೊಂಡ್ರೆ ಅದು JDU ಮತ್ತು ಟಿಡಿಪಿ ಸಂಸದರನ್ನ ತನ್ನತ್ತ ಸೆಳೆಯೋದಿಕ್ಕೆ ಕುದುರೆ ವ್ಯಾಪಾರ ಶುರು ಮಾಡಲಿದೆ ಅಂತ ಕಾಂಗ್ರೆಸ್ ನಾಯಕ ಅಶೋಕ್ ಗೆಹ್ಲೋಟ್ ಕೂಡ ಹೇಳಿದ್ದಾರೆ. ಇನ್ನು ನಿಯಮದಂತೆ ಡೆಪ್ಯೂಟಿ ಸ್ಪೀಕರ್ ಹುದ್ದೆ ವಿಪಕ್ಷಕ್ಕೆ ಸಿಗಬೇಕು. ಕಳೆದ 5 ವರ್ಷಗಳಿಂದ ಡೆಪ್ಯೂಟಿ ಸ್ಪೀಕರ್ ಹುದ್ದೆ ಖಾಲಿನೇ ಇದ್ದು ಈ ಬಾರಿ ಅದು ತುಂಬಲಿದೆ ಅನ್ನೋದು ವಿಪಕ್ಷ ಒಕ್ಕೂಟದ ನಿರೀಕ್ಷೆಯಾಗಿದೆ.
ಸ್ಪೀಕರ್ ಹುದ್ದೆಗೆ ತನ್ನದೇ ಅಭ್ಯರ್ಥಿಯನ್ನ ಇಂಡಿಯಾ ಒಕ್ಕೂಟ ಕಣಕ್ಕಿಳಿಸಲಿದೆಯಾ ಅನ್ನುವಂಥ ಕುತೂಹಲ ಕೂಡ ಮೂಡಿದೆ. ಆದ್ರೆ ಡೆಪ್ಯೂಟಿ ಸ್ಪೀಕರ್ ಹುದ್ದೆ ನೀಡಿದಲ್ಲಿ ಅದು ಸ್ಪೀಕರ್ ಹುದ್ದೆಗೆ ಸ್ಪರ್ಧೆ ಮಾಡೋದ್ರಿಂದ ಹಿಂದೆ ಸರಿಬಹುದು ಅನ್ನೋದು ವಿಶ್ಲೇಷಕರ ಲೆಕ್ಕಾಚಾರ. ಈ ನಡುವೆ ಹೊಸ ಸ್ಪೀಕರ್ ಅನ್ನ ಪಕ್ಷಗಳು ನಿರ್ಧಾರ ಮಾಡುತ್ತವೆ, ಅದರಲ್ಲಿ ನನ್ನ ಪಾತ್ರ ಇಲ್ಲ ಅಂತ ನಿರ್ಗಮಿತ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಹೇಳಿದ್ದಾರೆ. ಹೊಸ ಸ್ಪೀಕರ್ ಮತ್ತು ಉಪ ಸ್ಪೀಕರ್ ವಿಚಾರವಾಗಿ ಎಲ್ಲಾ ನಿರ್ಧಾರಗಳನ್ನ ರಾಜಕೀಯ ಪಕ್ಷಗಳು ತೆಗೆದುಕೊಳ್ಳುತ್ತವೆ, ಈ ನಿರ್ಧಾರಗಳನ್ನ ನಾನ್ ತೆಗೆದುಕೊಳ್ಳೋದಿಕ್ ಸಾಧ್ಯ ಇಲ್ಲ ಅಂತ ಅವ್ರು ಸ್ಪಷ್ಟಪಡಿಸಿದ್ದಾರೆ. ಲೋಕಸಭೆಯ ಸ್ಪೀಕರ್ ಸ್ಥಾನವನ್ನ ಮೈತ್ರಿಕೂಟದ ಪಾಲುದಾರರಿಗೆ ನೀಡಬೇಕು ಅನ್ನೋದು ಟಿಡಿಪಿ ಮತ್ತು ಜೆಡಿಯು ಬೇಡಿಕೆ ಕೂಡ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಸ್ಪೀಕರ್ ಹುದ್ದೆಗೆ ಈ ಮೈತ್ರಿಕೂಟದ ನಾಯಕರು ಬೇಡಿಕೆ ಇರಿಸ್ತಾ ಇರೋದಕ್ಕೆ ಕಾರಣನೂ ಇದೆ. ಭವಿಷ್ಯದಲ್ಲಿ ಪಕ್ಷಾಂತರವಾಗುವಂತಹ ಸಂದರ್ಭ ಬಂದಲ್ಲಿ ಸ್ಪೀಕರ್ ಪಾತ್ರ ಕೂಡ ನಿರ್ಣಾಯಕವಾಗಿರುತ್ತೆ. ಭವಿಷ್ಯದಲ್ಲಿ ಮತ್ತೆ ಸಮ್ಮಿಶ್ರ ಸರ್ಕಾರವು ರಚನೆ ಆಗುವಂತ ಸಾಧ್ಯತೆ ಇರುತ್ತೆ. ಈ ವೇಳೆ ಪಕ್ಷಾಂತರಗೊಂಡವರ ಅಮಾನತು ಮಾಡುವ, ಅವರ ಅನರ್ಹತೆಯನ್ನು ರದ್ದು ಮಾಡುವಂತ ಅವಕಾಶ ಸ್ಪೀಕರ್ಗಿರುತ್ತೆ. ಇದೇ ಕಾರಣಕ್ಕೇನೆ ಈ ಉಭಯ ಪಕ್ಷಗಳ ನಾಯಕರು ಲೋಕಸಭೆಯ ಸ್ಪೀಕರ್ ಹುದ್ದೆ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಉಪಸಭಾಪತಿ ಸ್ಥಾನವನ್ನು ವಿರೋಧ ಪಕ್ಷಗಳಿಗೆ ಹಂಚಿಕೆ ಮಾಡದಿದ್ರೆ ಅವು ಲೋಕಸಭೆ ಸ್ಪೀಕರ್ ಹುದ್ದೆಗೆ ತಮ್ಮದೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬಹುದು ಅನ್ನುವಂಥ ವರದಿನೂ ಇದೆ. ಬಿಜೆಪಿ ಸ್ಪೀಕರ್ ಹುದ್ದೆಯನ್ನ ತನ್ನ ಬಳಿನೇ ಇಟ್ಟುಕೊಂಡು ಡೆಪ್ಯೂಟಿ ಸ್ಪೀಕರ್ ಹುದ್ದೆಯನ್ನ NDA ಮಿತ್ರ ಪಕ್ಷಗಳಿಗೆ ನೀಡೋದಿಕ್ಕೆ ಮುಂದಾಗಿದೆ ಅನ್ನುವಂಥ ಮಾತುಗಳಿವೆ. ಹಾಗೊಂದು ವೇಳೆ ಏನಾದರೂ ನಡೆದ್ರೆ ಇಂಡಿಯಾ ಒಕ್ಕೂಟ ಪೈಪೋಟಿ ಒಡ್ಡುವಂಥ ಸಾಧ್ಯತೆಯನ್ನ ಅಲ್ಲಗಳೆಯೋ ಹಾಗಿಲ್ಲ. ಆದ್ರೆ ಈ ಹಿಂದಿನ ಎರಡು ಅವಧಿಗಳಲ್ಲಿ ಸ್ಪೀಕರ್ ಹುದ್ದೆಯನ್ನ ಬಿಜೆಪಿ ತನ್ನ ಬಳಿನೇ ಇಟ್ಕೊಂಡಂತೆ ಈ ಬಾರಿಯೂ ಕೂಡ ಇಟ್ಕೊಳ್ಳೋದು ಅದಕ್ಕಷ್ಟು ಸುಲಭ ಇಲ್ಲ. ಒಕ್ಕೂಟದ ಎಲ್ಲಾ ಪಕ್ಷಗಳು ಸೇರಿ ಅಭ್ಯರ್ಥಿಯನ್ನ ನಿರ್ಧರಿಸಲಿ ಅಂತ ಟಿಡಿಪಿ ಹೇಳಿರೋದು ಈ ಹಿನ್ನೆಲೆಯಲ್ಲಿ ಬಹಳ ಮಹತ್ವ ಪಡೆದಿದೆ. ಸ್ಪೀಕರ್ ಹುದ್ದೆಗೆ NDA ಅಭ್ಯರ್ಥಿ ಯಾರಾಗ್ಲಿದ್ದಾರೆ ಅನ್ನೋದ್ರ ಮೇಲೆ ಮತ್ತು ಯಾರು ಸ್ಪೀಕರ್ ಆಗಿ ಆಯ್ಕೆ ಆಗ್ತಾರೆ ಅನ್ನೋದ್ರ ಮೇಲೆ ಮುಂದಿನ ದಿನಗಳಲ್ಲಿನ ರಾಜಕೀಯ ನಡೆಯು ಕೂಡ ನಿರ್ಧಾರವಾಗಲಿದೆ ಅನ್ನೋದಂತೂ ನಿಜ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನಿಮ್ಮಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.